ಓಂ ಗೃಣಿ ಸೂರ್ಯಾಯ ಆದಿತ್ಯಾಯ ಓಂ ಓಂ ನಮೋ ಭಗವತೆ ವಾಸುದೇವಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ಇವತ್ತು ಉತ್ತರಾಷಾಢ ನಕ್ಷತ್ರದ ಬಗ್ಗೆ ಮಾತಾಡೋಣ. ಈ ಉತ್ತರಾಷಾಢ ನಕ್ಷತ್ರ ಧನುರ್ರಾಶಿನಲ್ಲೂ ಬರುತ್ತೆ, ಮಕರ ರಾಶಿನಲ್ಲೂ ಬರುತ್ತೆ. ಈ ಉತ್ತರಾಷಾಢ ನಕ್ಷತ್ರಕ್ಕೆ ಗುರುವಿನ ಶಾಪ ಇರತಕ್ಕಂಥದ್ದು ಈ ಜನ್ಮದಲ್ಲಿ ಕಂಡುಬರುತ್ತೆ. ಸೊ ಅದ್ರ ಬಗ್ಗೆ ಮುಂದೆ ಮಾತಾಡೋಣ. ಉತ್ತರಾಷಾಢ ನಕ್ಷತ್ರ ಆಕಾಶದಲ್ಲಿ ನೋಡಿದಾಗ ಇದರ ಆಕಾರ ಬಂದ್ಬಿಟ್ಟು ಒಂದು ಸಣ್ಣ ಮಂಚ ಹೇಗಿರುತ್ತೋ ಆ ರೀತಿ ಒಂದು ಶೇಪಲ್ಲಿರ್ತಕ್ಕಂಥದ್ದು ಈ ನಕ್ಷತ್ರ. ಈ ಉತ್ತರಾಷಾಢಕ್ಕೆ ಅಧಿಪತಿ ಬಂದ್ಬಿಟ್ಟು ಸೂರ್ಯ. ಸೊ ಇದನ್ನು ಹೆಣ್ಣು ನಕ್ಷತ್ರ ಅಂತ ಕರೀತಾರೆ. ಹಾಗೆ ಗಣದಲ್ಲಿ ಮನುಷ್ಯ ಗಣ ಬರ್ತಕ್ಕಂಥದ್ದು, ಗುಣದಲ್ಲಿ ಎರಡು ಸಾತ್ವಿಕ ಗುಣ, ಹಾಗೆ ಒಂದು ರಜಸಿಕ ಗುಣ ಬರ್ತಕ್ಕಂಥದ್ದು ಈ ನಕ್ಷತ್ರದವ್ರಿಗೆ. ಈ ನಕ್ಷತ್ರಕ್ಕೆ ಆಧಿಪತ್ಯ ಬಂದ್ಬಿಟ್ಟು ವಿಶ್ವದೇವ ಅಂತ ಕರೀತಾರೆ. ಹಾಗೆ ಪ್ರಾಣಿ ಬಂದ್ಬಿಟ್ಟು ಮುಂಗುಸಿ, ಗಂಡು ಮುಂಗುಸಿ. ಸೊ ಹಾಗೆ ಇದು ಧನುರ್ರಾಶಿಯ 26 ಡಿಗ್ರಿ 40 ನಿಮಿಷದಿಂದ ಮಕರ ರಾಶಿಯ 10 ಡಿಗ್ರಿವರೆಗೂ ಕೂಡ ಈ ನಕ್ಷತ್ರ ಹಾದು ಹೋಗ್ತಕ್ಕಂಥದ್ದು. ಈ ನಕ್ಷತ್ರವನ್ನು ಬ್ರಹ್ಮಾಂಡದ ಒಂದು ನಕ್ಷತ್ರ ಅಂತ ಕರೀತಾರೆ. ಸೊ ನಾವು ಮುಹೂರ್ತ ಭಾಗದಲ್ಲಿ ಜೀವನದಲ್ಲಿ ಏನಾದರೂ ಒಂದು ಒಳ್ಳೆಯ ಕೆಲಸ ಅಥವಾ ಸ್ಟಾರ್ಟ್ ಮಾಡಬೇಕಾದ್ರೆ, ಏನಾರ ರಿಲೀಸ್ ಮಾಡಬೇಕಾದ್ರೆ ಈ ನಕ್ಷತ್ರ ದಿವಸ ಮಾಡಿದರೆ ಅದು ದೊಡ್ಡ ಮಟ್ಟದಲ್ಲಿ ಪ್ರಚಾರ ಆಗ್ತಕ್ಕಂಥದ್ದು, ಅದನ್ನು ದೊಡ್ಡ ಮಟ್ಟದಲ್ಲಿ ಫೇಮಸ್ ಮಾಡ್ತಕ್ಕಂಥದ್ದು, ಅದಕ್ಕೋಸ್ಕರ ಯೂಸ್ ಮಾಡ್ತಕ್ಕಂಥ ಒಂದು ನಕ್ಷತ್ರ ಈ ಉತ್ತರಾಷಾಢ ನಕ್ಷತ್ರ. ಈ ನಕ್ಷತ್ರದವರು ತುಂಬ ಸೌಮ್ಯ ಸ್ವಭಾವದವರು, ಅಂದರೆ ಸಾಫ್ಟ್ ನೇಚರ್ ಇರ್ತಕ್ಕಂಥದ್ದು, ಸಾಫ್ಟಾಗಿ ಮಾತಾಡ್ತಕ್ಕಂಥದ್ದು ಇವರಲ್ಲಿ ಕಂಡುಬರುತ್ತೆ. ಹಾಗೆ ದಯೆ ಹೆಚ್ಚು, ಸ್ವಲ್ಪ ಅನುಕಂಪ ಅಂತಾರಲ್ಲ, ನಮ್ಮಂಗೆ ಇನ್ನೊಬ್ಬರು, ನಮ್ಮ ಥರನೇ ಆ ಪ್ರಾಣಿ ಸ್ವಲ್ಪ ಅಂತಕ್ಕಂಥದ್ದು ಹೆಚ್ಚಾಗಿರುತ್ತೆ ಈ ನಕ್ಷತ್ರದವರಲ್ಲಿ. ಈ ನಕ್ಷತ್ರದವರಿಗೆ ತಾಳ್ಮೆ ಹೆಚ್ಚು ಅಂತ ಶಾಸ್ತ್ರ ಹೇಳುತ್ತೆ. ಸಿಕ್ಕಾಪಟ್ಟೆ ಸಹನಾಮೂರ್ತಿಗಳು, ಜೀವನದಲ್ಲಿ ಎಷ್ಟೇ ಕಷ್ಟ ಬರಲಿ ಸಹಿಸ್ತಕ್ಕಂಥ ಗುಣ ಈ ನಕ್ಷತ್ರದವಲ್ಲಿರುತ್ತೆ. ಅದು ಎಂಥ ಕಷ್ಟ ಬರಲಿ ತಾಳ್ಮೆ ತಗೋತಾರೆ, ನೋಡೋಣ ನೋಡೋಣ, ತಾಳ್ಮೆ ತೊಗೊಂಡು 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 ಆಮೇಲೆ ಮುನ್ನುಗ್ತಕ್ಕಂಥದ್ದು ಈ ನಕ್ಷತ್ರದವರಲ್ಲಿ ಕಂಡುಬರುತ್ತೆ. ಇವರು ತುಂಬ ಜವಾಬ್ದಾರಿಯುಕ್ತ ವ್ಯಕ್ತಿಗಳು, ತುಂಬ ಜವಾಬ್ದಾರಿಯಿಂದ ಕೆಲಸ ಮಾಡ್ತಕ್ಕಂಥದ್ದು ಜೀವನದಲ್ಲಿ ಹೆಚ್ಚು ಕಂಡು ಬರ್ತಕ್ಕಂಥದ್ದು. ಇವರು ಕೆಲಸದಲ್ಲಿ ಅತಿ ಹೆಚ್ಚು ಎಕ್ಸೈಟ್ಮೆಂಟು ಮತ್ತು ಆಸಕ್ತಿ ಉಳ್ಳವರಾಗಿರುತ್ತಾರೆ. ತುಂಬ ಖುಷಿ ಖುಷಿಯಿಂದ ಕೆಲಸ ಮಾಡೋದು ಜಾಸ್ತಿ, ಕೆಲಸ ಅಂದರೆ ತುಂಬ ಇಷ್ಟ ಇರ್ತಕ್ಕಂಥದ್ದು ಇವ್ರ ಜೀವನದಲ್ಲಿ ಕಂಡುಬರುತ್ತೆ. ಇವರು ಜೀವನವನ್ನು ತುಂಬ ನಿಷ್ಠೆಯಿಂದ ಸಾಗಿಸುತ್ತಾರೆ. ಅಂದರೆ ಸುಳ್ಳು ಹೇಳಲ್ಲ ಜಾಸ್ತಿ, ಹೇಳ್ಬೋದು ಕೆಲವೊಂದು ಟೈಮ್ ಬಂದಾಗ ಒಳ್ಳೆಯದಾಗುತ್ತೆ ಅಂತ ಇದ್ದಾಗ, ಬಟ್ ತುಂಬ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ. ಸುಳ್ಳು ಹೇಳ್ದೇ ಇನ್ನೊಬ್ಬರ ಮನಸ್ಸನ್ನು ಗೆಲ್ತಕ್ಕಂಥದ್ದು ಈ ನಕ್ಷತ್ರದವರಲ್ಲಿ ಕಂಡುಬರುತ್ತೆ.
ಆದರೆ ಒಂದು ನೆಗೆಟಿವ್ ಫಾಲ್ಟ್ ಏನು ಅಂದರೆ, ಈ ನಕ್ಷತ್ರದವ್ರದ್ದು ಕೆಲಸದಲ್ಲಿ ಆಸಕ್ತಿ ಓಕೆ, ಸುಳ್ಳೆಲ್ಲ ಓಕೆ, ನಿಷ್ಠೆ ಓಕೆ, ಆದರೆ ತುಂಬ ಸೋಮೇರಿತನ ಹೆಚ್ಚು ಕಂಡು ಬರುತ್ತೆ. ಎಲ್ಲ ಗೊತ್ತು, ಎಲ್ಲ ಕೆಲಸ ಮಾಡೋ ಒಂದು ತಾಕತ್ತಿದೆ, ಪ್ರತಿಯೊಂದು ಇದೆ, ಆದರೆ ಲೇಜಿ ಆಗಿಬಿಡೋದು. ಅಯ್ಯೋ ಆಮೇಲೆ ಮಾಡಿದರೆ ಆಯಿತು, ಅಯ್ಯೋ ಇವಾಗ ಮಾಡಬೇಕಾ, ಕೆಲವೊಂದು ಸಮಯದಲ್ಲಿ ಈ ಥರ ಲೇಜಿ ಆಗ್ತಕ್ಕಂಥದ್ದು ಕಂಡುಬರುತ್ತೆ. ಜೀವನದಲ್ಲಿ ಈ ನಕ್ಷತ್ರದವರು ಎಷ್ಟೇ ಟಾಪ್ ಪೊಸಿಷನ್ಗೆ ಹೋಗಲಿ, ಎಂಥ ಅಧಿಕಾರ ಬೇಕಾದರೆ ಬರಲಿ, ಎಂಥ ಸೀಟಲ್ಲೇ ಕೂತಿರಲಿ, ಅಧಿಕಾರ ಚಲಾಯಿಸುವುದಿಲ್ಲ, ಅಧಿಕಾರ ಚಲಾಯಿಸಲ್ಲ. ಯಾಕೆಂದರೆ ಸಾಫ್ಟ್ ನೇಚರ್ ಇರ್ತಕ್ಕಂಥ ವ್ಯಕ್ತಿಗಳು, ತುಂಬ ಸಾಫ್ಟಾಗಿ ಮಾತಾಡಿಸ್ತಕ್ಕಂಥದ್ದು. ಯಾವ ಮ್ಯಾನೇಜರ್ ಆಗಿರಲಿ, ಸೂಪರ್ವೈಸರ್ ಆಗಿರಲಿ, ರಾಜಕೀಯ ವ್ಯಕ್ತಿ ಆಗಿರಲಿ, ಸೆಲೆಬ್ರಿಟಿ ಆಗಿರಲಿ, ಕಾಮನ್ ಮ್ಯಾನ್ ಆಗಿರಲಿ, ಎಂಥ ಅಧಿಕಾರ ಇರಲಿ, ಸಾಫ್ಟಾಗಿ ಮಾತಾಡಿಸ್ತಕ್ಕಂಥದ್ದು ಇವರ ವ್ಯಕ್ತಿತ್ವ ಆಗಿರುತ್ತೆ. ಇವರು ಜೀವನದಲ್ಲಿ ಇನ್ನೊಬ್ಬರಿಂದ ಮೋಸ ಹೋಗ್ತಕ್ಕಂಥದ್ದು ಜಾಸ್ತಿ. ಏನಕ್ಕೆ ಮೋಸ ಹೋಗ್ತಾರೆ ಅಂದರೆ ಸಿಂಪಲ್, ಸಾಫ್ಟ್ ನೇಚರ್ ಇರೋದ್ರಿಂದನೇ. ಯಾಕೆಂದರೆ ಯಾರಾದರೂ ಮೋಸ ಮಾಡಿದಾಗ ಧೈರ್ಯದಿಂದ ಅವ್ರನ್ನ ಎದುರಿಸಲ್ಲ ಇವರು, ಕೇಳೋಕ್ಕೋಗಲ್ಲ, ಜಾಸ್ತಿ ಸುಮ್ಮನೆ ಸಮಸ್ಯೆ ಏನಕ್ಕೆ ಅಂತ ಸುಮ್ಮನಾಗ್ತಕ್ಕಂಥದ್ದು ಹೆಚ್ಚಿರುತ್ತೆ. ಅದರಿಂದ ಇನ್ನೊಬ್ಬರು ಈಸಿಯಾಗಿ ಇವ್ರನ್ನ ಮೋಸ ಮಾಡ್ತಕ್ಕಂಥದ್ದು ಹೆಚ್ಚಿಗೆ ಇರುತ್ತೆ. ಅದೊಂದು ಸ್ವಲ್ಪ ಚೇಂಜ್ ಮಾಡ್ಕೋಬೇಕು. ಬಟ್ ಈ ಗುಣ ಇವರಲ್ಲಿ ಹೆಚ್ಚಿರುತ್ತೆ ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ತುಂಬ ಎಜುಕೇಟೆಡ್ ಅಂತ ಹೇಳ್ತೀವಿ ಈ ಉತ್ತರಾಷಾಢ ನಕ್ಷತ್ರದವ್ರನ್ನ. ತುಂಬ ಒಳ್ಳೊಳ್ಳೆ ವಿಚಾರನ ಜೀವನದಲ್ಲಿ ಕಲಿತಾರೆ. ಅದು ಆಧ್ಯಾತ್ಮ ಆಗಿರ್ಬೋದು, ಅಸ್ಟ್ರಾಲಜಿ ಆಗಿರ್ಬೋದು, ಕಲಿಯೋದಕ್ಕೆ ಆಸಕ್ತಿ ಬರ್ತಕ್ಕಂಥದ್ದು, ಕಲಿಕೆಯಲ್ಲಿ ತೊಡಗಿರ್ತಕ್ಕಂಥದ್ದು, ಏನಾದರೂ ತಿಳ್ಕೊಳ್ಳೋಕೆ ಆಸಕ್ತಿ ಇರ್ತಕ್ಕಂಥದ್ದು ಈ ನಕ್ಷತ್ರದವರಲ್ಲಿ ಕಂಡುಬರುತ್ತೆ. ಇವರಿಗೆ ಗುರುವಿನ ಶಾಪ ಇರ್ತಕ್ಕಂಥದ್ದು ಕಂಡುಬರುತ್ತೆ ಜೀವನದಲ್ಲಿ. ಗುರುಗಳಿಂದ ತೊಂದರೆ ಬರ್ತಕ್ಕಂಥದ್ದು ಜೀವನದಲ್ಲಿ ಕಂಡುಬರುತ್ತೆ. ಸ್ವಲ್ಪ ಹುಷಾರಾಗಿರಬೇಕು. ಗುರುಸ್ಥಾನದಲ್ಲಿ ಅಂತ ಯಾರ್ಯಾರು ಇರ್ತಾರೋ ಅವ್ರ ಹತ್ರ ತುಂಬ ಸಾಫ್ಟಾಗಿ ನಡ್ಕೋಬೇಕಾಗತ್ತೆ, ತುಂಬ ಪ್ರೀತಿಯಿಂದ ನಡ್ಕೋಬೇಕಾಗತ್ತೆ. ರಿವರ್ಸ್ ಮಾತಾಡಬಾರ್ದು, ವ್ಯಂಗ್ಯ ಮಾಡಬಾರ್ದು. ಈ ಥರ ಮಾಡಿದ್ದಲ್ಲಿ ಅವರಿಂದ ಸಮಸ್ಯೆಗಳಾಗುತ್ತೆ. ಅವ್ರನ್ನ ಪ್ರೀತಿಯಿಂದ ಕಂಡಲ್ಲಿ, ರೆಸ್ಪೆಕ್ಟ್ ಮಾಡಿದ್ದಲ್ಲಿ, ಅವ್ರು ಕೇಳಿದ್ದನ್ನು ಸ್ವೀಕರಿಸಿದಲ್ಲಿ, it means ಪ್ರೀತಿಯಿಂದ ಏನೇ ಹೇಳಿದರೂ ಕೂಡ ಒಳ್ಳೊಳ್ಳೆ ವಿಚಾರ ತಗೊಂಡಿದ್ದಲ್ಲಿ ನಿಮ್ಮ ಜೀವನಕ್ಕೆ ಒಳ್ಳೆಯದಾಗುತ್ತೆ ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಗುರು ಕಾರಕ ಯಾವುದು? ಪುಸ್ತಕಗಳು. ಪುಸ್ತಕಗಳನ್ನ ಬಡವರಿಗೆ ದಾನ ಮಾಡಿ, ಯಾರ್ಯಾರಿಗೆ ಅವಶ್ಯಕತೆ ಇದೆ ಅಂಥವ್ರಿಗೆ ದಾನ ಮಾಡಿ, ಒಳ್ಳೆಯದಾಗ್ತಕ್ಕಂಥದ್ದು ನಿಮ್ಮ ಜೀವನದಲ್ಲಿ ಸಿಕ್ಕಾಬಟ್ಟೆ ಬರುತ್ತೆ. ಗುರು ಹಿರಿಯರಿಗೆ ರೆಸ್ಪೆಕ್ಟ್ ಜಾಸ್ತಿ ಕೊಡಿ, ಆ ದೋಷ ಕಡಿಮೆ ಆಗುತ್ತೆ. ಮತ್ತು ಗುರು ಸ್ವಲ್ಪ ಗಂಡನಿಗೆ ಕಾರಕ ಅಂತ ಹೇಳ್ತಾರೆ. ಸ್ವಲ್ಪ ಗಂಡನಿಂದ ಸಪೋರ್ಟ್ ಕಡಿಮೆ ಇರತಕ್ಕಂಥದ್ದು ಕಂಡುಬರುತ್ತೆ ಜೀವನದಲ್ಲಿ ಸ್ವಲ್ಪ ಮಟ್ಟಿಗೆ. ಸ್ವಲ್ಪ ಗಂಡಂಗೂ ಕೂಡ ರೆಸ್ಪೆಕ್ಟ್ ಕೊಡ್ತಕ್ಕಂಥದ್ದು ಹೆಂಡತಿ ಆದವಳು ಸ್ವಲ್ಪ ಆ ವಿಚಾರದಲ್ಲಿ ನೋಡಿಕೊಂಡ್ರೆ ಈ ದೋಷ ಶಾಪ ಅಂತಕ್ಕಂಥದ್ದು ಕಡಿಮೆ ಆಗ್ತಕ್ಕಂಥದ್ದು ಕಂಡುಬರುತ್ತೆ ಈ ಉತ್ತರಾಷಾಢ ನಕ್ಷತ್ರದವರಿಗೆ. ಇಷ್ಟು ಸಿಂಪಲ್ಲಾಗಿ ನಿಮ್ಮ ನಕ್ಷತ್ರದ ಬಗ್ಗೆ ವೀಕ್ಷಕರೇ, ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.